ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my YouTube channel. ಸ್ನೇಹಿತರೆ, ಇದೇನು ನೋಡ್ತಾ ಇದ್ರಲ್ಲ ಯಾಗಶಾಲಾ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಾ ಇದೀವಲ್ವಾ, ಇದು ಬಂದ್ಬಿಟ್ಟು ಯಾಗಶಾಲಾ. ಯಾಗಶಾಲಾ ಏನಂದರೆ ಇಲ್ಲಿ ಹೋಮಗಳೆಲ್ಲ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ. ಈಗಲೂ ಇಲ್ಲಿ ಮಾಡ್ತಾರೆ, ಬಂದು ಬೇಕಿದ್ರೆ ಇಲ್ಲಿ ಮಾಡಿಸ್ಬೋದು. ಬನ್ನಿ, ಇಲ್ಲಿ ಏನಿದೆ ಇಲ್ಲಿ ಸ್ನೇಹಿತರೆ, ಆ ಧರ್ಮ ಈ ಧರ್ಮ ಅಂತ ಇಲ್ಲ, ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಹೇಗೆ ಬರ್ಬೋದು, ಯಾವ ಥರ ಇದೆ ಏನಂತ ನೋಡ್ಕೊಂಬರೋಣ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾವಿವತ್ತು ಬಂದಿರೋದು chintamani ಹತ್ರ ಇರೋ kaivara ಅನ್ನೋ ಗ್ರಾಮಕ್ಕೆ. ಇದೇನು ನೋಡ್ತಾ ಇದ್ರಲ್ಲ ಆಚೆ ಸೈಡ್ ಮಠ, ಇದನ್ನೇನಂತ ಕರೀತಾರೆ ಅಂದರೆ ಈ ಯಾಗಶಾಲಾ ಅಂತ ಕರೀತಾರೆ. ಯಾಗಶಾಲಾ ಅಂದರೆ ಹಳೆ ಕಾಲದಲ್ಲಿ ಯಾಗಗಳು ಮಾಡ್ತಾಯಿದ್ರು ಈ ಜಾಗದಲ್ಲಿ. ಈಗಲೂ ಯಾಗಗಳು ಮಾಡ್ತಾರೆ. ನೀವು ಆ ಯಾಗಗಳು ಮಾಡಿಸ್ಬೇಕು, ನಿಮ್ಮ ದೋಷ ಎಲ್ಲ ನಿವಾರಣೆ ಮಾಡಬೇಕು ಅಂದ್ರೆ ಇಲ್ಲಿ ಬಂದರೆ ಮೊದಲೇ ಡೇಟ್ ಫಿಕ್ಸ್ ಮಾಡಿಕೊಂಡು ಮಾಡ್ಬೋದು. ಇಲ್ಲಿ ನೋಡಿ ಹೇಗಿದೆ ಮೂರ್ತಿಗಳೆಲ್ಲ, ಹಳೆ ಕಾಲದ ಹೇಗಿದೆ ಹಾಗೆ ಇಟ್ಕೊಂಡಿದ್ದಾರೆ. ಮೇಲೆ ಟಾಪೆಲ್ಲ ಚೆನ್ನಾಗಿದೆ, ಒಳಗಡೆ ಹೋಗ್ಬೋದು, ಚೆನ್ನಾಗಿದೆ. ಸ್ನೇಹಿತರೆ, ನಾವಿಲ್ಲಿ ಹೋಗ್ತಾ ಕೆಲವು ಮೂರ್ತಿಗಳು ನೋಡ್ತಾ ಇದ್ದೀವಲ್ವ, ಕೆಲವು ವಿದ್ವಾಂಸರು ಮತ್ತು ಕತೆ ಆ ಥರ ಪದ್ಯಗಳನ್ನ ಬರೆಯೋರು, ಅವ್ರದ್ದೆಲ್ಲ ಮೂರ್ತಿಗಳು ಹಾಕಿದ್ದಾರೆ. ಹೆಸರೆಲ್ಲ ಬರ್ದಿದ್ದಾರೆ, ನೋಡ್ಕೊತ ಓದ್ಕೊತ ಹೋಗ್ಬೋದು. ಹೀಗೆ ಹೋಗ್ಬೇಕು, ಎಲ್ಲ ಮೂರ್ತಿಗಳಿದೆ. ಇನ್ನು ಮೇಲಿದೆ, ಪೂರ್ತಿ ಮೇಲೆ ಹತ್ತೋವರೆಗೂ ಪ್ರತಿಯೊಂದು ಮೂರ್ತಿ ಬರುತ್ತೆ. ತುಂಬ ಮೂರ್ತಿಗಳಿದೆ, ನೋಡ್ಬೋದು. ಇಲ್ಲಿ ಮೇಲೆ ಹೋದ್ಮೇಲೆ ಟಾಪ್ ವ್ಯೂ ಸಖತ್ತಾಗಿ ಕಾಣುತ್ತೆ. ಸುತ್ತಮುತ್ತ ಬೆಟ್ಟದ ಮಧ್ಯದಲ್ಲಿದೆ, ಚೆನ್ನಾಗಿದೆ. ನಾವು ಹೋಗ್ತಾ ಹೋಗ್ತಾ ಟಾಪ್ಗೆ ಹೋಗೋವರೆಗೆ ಇದೇ ಥರ ಮೂರ್ತಿಗಳು ಕಾಣ್ಬೋದು. ಮೇಲೆ ಹೋದ್ಮೇಲೆ ಮೂರ್ತಿಗಳಿಲ್ಲ, ಈ ಥರ ಮೆಟ್ಲು ಹತ್ಕೊಂಡೇ ಹೋಗ್ಬೋದು. ಹತ್ತೋದಕ್ಕೆಲ್ಲ ಇದಿದೆ. ಇಲ್ಲಿ ಆ ಥರ ಈ ಥರ ಕ್ಯಾಸ್ಟ್ ಬರ್ಬೋದು, ಆ ಥರ ಏನಿಲ್ಲ, ಎಲ್ಲ ಕ್ಯಾಸ್ಟ್ನವ್ರು ಬೇಕಾದ್ರೆ ಬಂದು ನೋಡ್ಬೋದು. ಆ ಥರದ ಮಠ ಇದೆ ಇದು. ಈಗ ನೋಡಿ, ಮೂರ್ತಿಗಳೆಲ್ಲ ಮುಗ್ದೋಯ್ತು. ಈಗ ಮೆಟ್ಲತ್ತಿ ಇನ್ನೊಂದು ಸ್ವಲ್ಪ ಇನ್ನು ಮೇಲೆ ಹೋದರೆ ಪೂರ್ತಿ ನೋಡ್ಬೋದು. ನೋಡಿ, ಈಗೇನು ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ನಾವು ಕೆಳಗಡೆ ಹತ್ಕೊಂಬಂದಿದ್ದಾರಿ. ಯಾವ ಥರ ಇದೆ, ಜಿಗ್ಜಾಗ್ ಶೇಪಲ್ಲಿದೆ, ನೋಡ್ಬೋದು, ಸುರುಳಿ ಟೈಪಲ್ಲಿ. ಇದು ಮೇಲೆ ಈ ಥರ ಹೋಗೋದು. ನೋಡಿ ಸ್ನೇಹಿತರೆ, ನಾವು ಟಾಪಲ್ಲಿ ಬಂದ್ವಿ, ಹೇಗೆ ಕಾಣಿಸ್ತಾ ಇದೆ. ಅಲ್ಲಿ ನಾವು ಎಂಟ್ರೆನ್ಸ್ ಸ್ಟಾರ್ಟಿಂಗ್ ಬಂದು ನೋಡಿದ್ವಲ್ಲ, ಅದು ಎಂಟ್ರೆನ್ಸು. ಆ ಗೋಪುರ ಗೋಪುರ ಇದೆ ಅಲ್ವಾ, ಅಲ್ಲಿದ್ದ ಎಂಟ್ರೆನ್ಸು, ಅಲ್ಲಿಂದ ನಾವು ಬರಬೇಕಾಗುತ್ತೆ. ನೋಡಿ, ಇದ್ರ ಮೇಲೆ ಮಠದ ಮೇಲೆ ಹೇಗಿದೆ. ಇದು ಬಂದ್ಬಿಟ್ಟು ಮಠ ಸುತ್ತಮುತ್ತ ಬೆಟ್ಟ ಇದೆ, ಮಧ್ಯದಲ್ಲಿ ಇದು ಮಠ ಇದೆ, ಯಾಗಶಾಲಾ ಅಂತ ಕರೀತಾರೆ. ನೋಡಿ, ಅದು ಬೆಟ್ಟ ಹೇಗಿದೆ. ಇಲ್ಲಿ ಏನು ಜನಗಳು ಓಡಾಡ್ತಾ ಇದಾರಲ್ವ, ಅದು ಒಳಗಡೆ ಎಲ್ಲ ದೇವಸ್ಥಾನ ಇದೆ ಅಲ್ಲಿ ಸ್ಟಾರ್ಟಿಂಗಲ್ಲಿ. ಇದು ಒಳಗಡೆ ಒಬ್ರು ಹೋದ್ರಲ್ವಾ, ಅದು ಒಳಗಡೆ ಯಾಗಶಾಲಾ ಒಳಗಡೆ ಎಂಟ್ರಿ ಆಗೋದು. ಹಲೋ, ಬನ್ನಿ ಸ್ನೇಹಿತರೆ, ಯಾಗಶಾಲಾ ಒಳಗಡೆ ಹೋಗ್ಬಿಟ್ಟು ಬರೋಣ. ವಿಘ್ನ ನಿವಾರಕನ ಬೇಡ್ಕೊಂಡು ಒಳಗಡೆ ಹೋಗೋಣ ಬನ್ನಿ. ನೋಡಿ, ಇದು ಯಾಗಶಾ ಯಾಗಶಾಲಾ ಎಂಟ್ರೆನ್ಸು. ಇದು ಬಂದ ತಕ್ಷಣ ಸರೌಂಡಿಂಗ್ ಇದೆ, ಒಳಗಡೆ ಎಲ್ಲರೂ ಎಂಟ್ರಿ ಇದೆ, ಬರ್ಬೋದು, ನೋಡ್ಬೋದು. ಫೋಟೋ ಎಲ್ಲ ಇದೆ, ವಿಡಿಯೋ ಕೂಡ ಮಾಡ್ಕೋಬೋದು. ಇಲ್ಲೇನು ಕಾಣಿಸ್ತಾ ಇದೆ ಅಲ್ವಾ, ಸುತ್ತಲೂ ಸರೌಂಡಿಂಗಲ್ಲಿ ಸಪ್ತ ಋಷಿಗಳದು ವಿಗ್ರಹ ಇದೆ.
ಮೊದಲು. ಇದರ ಕೆಲವರು ಋಷಿಗಳು ಮುಂದ್ಗಡೆ ಯಾವ್ಯಾವ ಋಷಿ ಅಂತ ಹೇಳ್ಬಿಟ್ಟು ಹೆಸರು ಹಾಕಿದ್ದಾರೆ. ಬಟ್ ಕೆಲವು ಋಷಿಗಳ ಹೆಸರುಗಳು ಕಾಣಲ್ಲ, ಹಾಗಾಗಿ ಹೆಸರುಗಳು ಹೇಳೋಕ್ಕಾಗಿಲ್ಲ. ಇಲ್ಲಿ ಏನು ನೋಡ್ತಿದ್ರಲ್ಲ, ಈ ಋಷಿ ಬಂದ್ಬಿಟ್ಟು ವಿಶ್ವಾಮಿತ್ರ ಅವರು. ಈ ಥರ ಜಮದಗ್ನಿ, ವಿಶ್ವಾಮಿತ್ರರು, ಆ ಥರ ಸಪ್ತ ಋಷಿಗಳದ್ದು ವಿಗ್ರಹ ಇದೆ. ಕೆಲವೊಬ್ರು ಈ ಹೆಸರು ಕಾಣಲ್ಲ ನೋಡಿ, ಇವ್ರದ್ದೊಬ್ರದ್ದು ಕಾಣಿಸ್ತಾ ಇದೆ, ಜಮ ಜಮದಗ್ನಿ ಮತ್ತು ವಿಶ್ವಾಮಿತ್ರ ಅವ್ರದ್ದು ಈ ಥರ ಕಾಣಿಸ್ತಾ ಇದೆ. ಕೆಲವು ಋಷಿಗಳದ್ದು ಕಾಣಿಸ್ತಾ ಇಲ್ಲ, ಹಾಗಾಗಿ ಅವ್ರ ಹೆಸರುಗಳೆಲ್ಲ ಹೇಳೋಕ್ಕಾಗಿಲ್ಲ. ಇದೇನು ನೋಡ್ತಾ ಇದ್ರಲ್ವಾ ಯಾಗಶಾಲ, ಇಲ್ಲಿ ನೋಡಿ ಅದು ಕಾಣಿಸ್ತಿದೆ ಅಲ್ವಾ ಪೂರ್ತಿ ಗೋಪುರಗಳು. ಸ್ನೇಹಿತರೆ, ಈಗ ಏನು ನೋಡ್ತಾ ಇದ್ರಲ್ಲ, ಈ ಮೂರ್ತಿ ಬಂದ್ಬಿಟ್ಟು kaivara ತಾತಯ್ಯ ಅವ್ರದ್ದು. ಇದು kaivara ಕ್ಷೇತ್ರ ಹುಟ್ಕೊಂಡಿದ್ದೆ ಇವರಿಂದ, ಆ ಥರ ಹೇಳಿದ್ರೆ ತಪ್ಪಾಗಲ್ಲ, ಕ್ಷೇತ್ರ ಹುಟ್ಕೊಂಡಿದ್ದೆ ಇವರಿಂದ ಅಂತೇಳಿ. ಈ ಕ್ಷೇತ್ರಕ್ಕೆ ಹೆಸರು ಬಂದಿದ್ದು ಹಾಗೆ ಪ್ರಾತಿಥ್ಯ ಬಂದಿದ್ದು kaivara ತಾತಯ್ಯ ಅಂದಾನೆ. ಈಗ ನೋಡಿ, ಅಲ್ಲೇನು ನಾವು ಇದು ನೋಡಿದ್ವಲ್ವಾ ಮೂರ್ತಿಗಳು ಸಪ್ತ ಋಷಿಗಳದ್ದು, ಅಲ್ಲಿ ನೋಡಿದ್ಮೇಲೆ ಅಲ್ಲಿದ್ದ ಇಲ್ಲಿ ಮತ್ತೆ ಕಂಟಿನ್ಯೂ ಆಗುತ್ತೆ. ಇದೆಲ್ಲ ಋಷಿಗಳದ್ದು. ಸ್ನೇಹಿತರೆ, ಇಲ್ಲಿ ಬರೀ ಸಪ್ತ ಋಷಿಗಳ ಅಷ್ಟೇ ವಿಗ್ರಹ ಅಲ್ಲ, ವಿಷ್ಣು ದಶ ಅವತಾರಗಳು ತಾಳಿದ್ದು, ಯಾವ್ಯಾವ ಅವತಾರಗಳು ತಾಳಿದ್ರು ಅದರ ಎಲ್ಲ ಮೂರ್ತಿಗಳು ಫಸ್ಟ್ ಮೊದಲನೇ ಅವತಾರದಿಂದ ಹಿಡಿದು ಕಲ್ಕಿ ಅವತಾರದವ್ರಿಗೆ ಏನೇನಿದೆ ಎಲ್ಲ ಪ್ರತಿಯೊಂದು ಮೂರ್ತಿಗಳು ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿದೆ, ನೋಡ್ಕೊತ ಹೋಗ್ಬೋದು ನಾವಿಲ್ಲಿ. ಸ್ನೇಹಿತರೆ, ಇಲ್ಲಿ ದಶಾವತಾರ ನೋಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಮಧ್ಯದಲ್ಲಿ ದೊಡ್ಡದಾಗಿ ಒಂದು ನರಸಿಂಹಸ್ವಾಮಿ ಮೂರ್ತಿ ಸಿಗುತ್ತೆ, ದೊಡ್ಡದಾಗಿ ನೋಡ್ಕೋಬಹುದು. ಅದಾದ್ಮೇಲೆ ಮತ್ತೆ ಆ ಸೈಡಿಂದ ಕಂಟಿನ್ಯೂ ಆಗುತ್ತೆ. ಸ್ನೇಹಿತರೆ, ನರಸಿಂಹಸ್ವಾಮಿ ಮೂರ್ತಿ ನೋಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ದಶಾವತಾರಗಳದ್ದು ವಿಗ್ರಹ ಇನ್ನೇನು ಬಾಕಿ ಇದ್ವಲ್ಲ ಅವೆಲ್ಲ ನೋಡ್ಕೊತ ಹೋಗ್ಬೋದು. ನೋಡಿ, ಕೃಷ್ಣಂದು ಕಡೆದಾಗಿ ಗೊತ್ತಲ್ವ, ಕೃಷ್ಣ ಆದಮೇಲೆ ಕಡೆಯದಾಗಿ ಬರೋದೇ ದಶಾವತಾರ ಬಂದ್ಬಿಟ್ಟು ಕಲ್ಕಿ ಅವತಾರ, ಇದೇ ಕಲ್ಕಿ ಅವತಾರ. ಸ್ನೇಹಿತರೆ, ಇದೇ ಕಾಣಿಸ್ತಾ ಇದೆ ಅಲ್ವಾ, ಇವೆಲ್ಲ ಅಗ್ನಿಕುಂಡಗಳು. ಅಲ್ಲಿ ನೋಡಿ, ಅಲ್ಲಿ ಸ್ಟಾರ್ ಟೈಪಲ್ಲಿದೆ, ಸ್ಕ್ವೇರ್ ಶೇಪಲ್ಲಿದೆ, ಇವೆಲ್ಲ ಮಂಟಪದ ಒಳಗಡೆ ಇದೆ ಎಲ್ಲ ಯಾಗ ಮಾಡೋಕ್ಕೆ. ಅದನ್ನೇ ಹೇಳ್ತಿದ್ವು ಹಳೆ ಕಾಲದಲ್ಲಿ ನಾವು ನೋಡ್ತಿದ್ವಲ್ಲ ಕೆಲವೊಂದು ಮೂವಿಗಳಲ್ಲಿ, ಬೆಂಕಿ ಹಚ್ಬಿಟ್ಟು ಹೋಮ ಎಲ್ಲ ಆಗೋದು, ಸುತ್ತಮುತ್ತ ಪುರೋಹಿತರುಗಳು ಕುಂತಿರೋದು, ಆ ಥರನೇ ಇಲ್ಲೂ ಕೂಡ ಹೋ ಹೋಮ ಎಲ್ಲ ಮಾಡ್ತಾರೆ. ನಿಮ್ದೇನಾದರೂ ಸಮಸ್ಯೆ ಇದ್ದರೆ, ಏನೋ ಕಷ್ಟ ಇದ್ದರೆ ಇಲ್ಲಿ ಬಂದುಬಿಟ್ಟು ಮೊದಲೇ ಅವ್ರ ಹತ್ರ ಕೇಳಿ ಯಾವ ದಿನ ಶ್ರೇಷ್ಠ ಬಂದು ಪೂಜೆ ಮಾಡಿಸೋದಕ್ಕೆ, ಹೋಮ ಮಾಡಿಸೋದಕ್ಕೆ, ದ್ವೇಷ ದ್ವೇಷ ಆ ಥರ ಏನಾದರೂ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಕಂಟಕನ ಇಲ್ಲಿ ಹೇಳಿದ್ರೆ ಅವ್ರು ಈ ಥರ ಅಂತ ಡೇಟ್ ಕೊಡ್ತಾರೆ. ನೀವು ಆ ಟೈಮಲ್ಲಿ ಇಲ್ಲಿ ಬಂದುಬಿಟ್ಟು ನಿಮ್ಮ ಏನೇನಿದೆ ಪರಿಹಾರ ಮಾಡ್ಕೋಬೋದು, ಯಾಗಗಳನ್ನೆಲ್ಲ ಮಾಡಿಸ್ಬೋದು.
ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.